ನಮಸ್ಕಾರ ವೀಕ್ಷಕರೇ, Zoomin Tvಗೆ ಸ್ವಾಗತ. ನಾನು ಪ್ರಜ್ಞಾ ಒಡಿಲ್ನಾಳ. ಇವತ್ತು ನಾವಿರೋ ಅಂಥದ್ದು ಪುಣ್ಯ ಜಾಗದಲ್ಲಿ. ಇಲ್ಲಿನ ಮಹಿಮೆ ಕಾರಣಿಕವನ್ನ ಕೇಳ್ಕೊಂಡು ಬಂದ್ರೆ ನಾವೆಲ್ಲರೂ ಅಚ್ಚರಿ ಪಡ್ಲೇಬೇಕಾಗತ್ತೆ. ಹೌದು, ಬನ್ನಿ, ನಾವಿರೋ ಈ ಪುಣ್ಯಸ್ಥಾನ ಯಾವುದು ಅನ್ನೋದನ್ನ ನಿಮಗ್ ತೋರಿಸ್ತೇವೆ. ಪಂಚಸೀಮೆಯ ಮಾಗಣೆ ಕ್ಷೇತ್ರದ Bellare ಸಮೀಪದ ಪೆರುವಾಜೆಯಲ್ಲಿರುವಂತಹ ಶ್ರೀ ಜಲದುರ್ಗಾದೇವಿ ದೇವಾಲಯವಿದು. 21 ಗ್ರಾಮಗಳಿಗೆ ಪರಮ ಪಾವನ ಕ್ಷೇತ್ರವಿದು.
ಪಂಚಸೀಮೆಯ ಮಾಗಣೆ ಕ್ಷೇತ್ರವಾಗಿರುವ Bellare ಸಮೀಪದ Peruvaje Shri Jaladurgadevi ದೇವಾಲಯ 21 ಗ್ರಾಮಗಳಿಗೆ ಪರಮ ಪಾವನ ಕ್ಷೇತ್ರ. ಉದ್ಭವ ಜಲದುರ್ಗಾದೇವಿ ಹಾಗೂ ಉದ್ಭವ ಮಹಾಗಣಪತಿ ಸಾನ್ನಿಧ್ಯ ಇರುವ ಕಾರಣಿಕ ಕ್ಷೇತ್ರ. ಜನವರಿ 15ರಿಂದ 21ರ ತನಕ ವಾರ್ಷಿಕ ಜಾತ್ರೆಯ ಜೊತೆಗೆ ಈ ಬಾರಿ ಸುಮಾರು 100 ವರ್ಷಗಳ ಬಳಿಕ ಬ್ರಹ್ಮರಥ ಸಮರ್ಪಣೆಗೊಂಡು ಜನವರಿ 19ರಂದು ಬ್ರಹ್ಮರಥೋತ್ಸವ ನಡೆಯಲಿರುವುದರಿಂದ ಈ ಪುಣ್ಯ ನೆಲೆಯಲ್ಲಿ ಈಗ ಸಡಗರದ ಕ್ಷಣ.
1.25 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಆಗ್ತಾ ಇರುವಂತಹ ಬ್ರಹ್ಮರಥವನ್ನ ಜನವರಿ 16ನೇ ತಾರೀಕಿನಂದು ದೇವಾಲಯಕ್ಕೆ ಸಮರ್ಪಣೆ ಮಾಡಲಾಗ್ತಾ ಇದೆ. ಅದೇ ರೀತಿ ಜನವರಿ 15ರಿಂದ 21ರ ತನಕ ದೇವಾಲಯದಲ್ಲಿ ಅದ್ಧೂರಿ ಜಾತ್ರಾ ಮಹೋತ್ಸವ ನಡೆಯಲಿಕ್ಕಿದ್ದು, ಜನವರಿ 19ರಂದು ಬ್ರಹ್ಮರಥೋತ್ಸವ ನಡೀತಾ ಇರುವಂತದ್ದೇ ಈ ಬಾರಿ ದೇವಳದಲ್ಲಿ ಆಗ್ತಾ ಇರುವಂತಹ ಬಹುಮುಖ್ಯ ವಿಶೇಷತೆ ಅಂತ ಹೇಳ್ಬೋದು. ನಾವು ಕೂಡ ನೋಡ್ತಾ ಇದ್ದೇವೆ, ಇದೇ ಜಾಗದಲ್ಲಿ ಈ ಬ್ರಹ್ಮರಥ ಎಷ್ಟು ಸುಂದರವಾಗಿ ಪುನರ್ ನಿರ್ಮಾಣ ಆಗ್ತಾ ಇದೆ ಅನ್ನುವಂಥದ್ದನ್ನ.
ಬಂಧುಲೆ, ನಮ್ಮೊಟ್ಟಿಗೂ ಈ ಕ್ಷೇತ್ರದ ಆಡಳಿತ ಸಮಿತಿ ಗುರ್ಕಾರ್ಯರಾಯನಂಚಿನ ಪದ್ಮನಾಭ ಸರ್ ಉಲ್ಲೆರು. ಬಲೆ ಮೆರಡ ಪಾತ್ರ ಬರ್ಕ. ನಮಸ್ತೆ ಸರ್.
ನಮಸ್ತೆ.
ದೇಗುಲಡ್ ಒಂದೇ ಬರ್ಪಿನ ಜನವರಿ 15 ಬೊಕ್ಕ ಜಾತ್ರೋತ್ಸವ ನಡತೊಂದುಂಡು.
ಅಂತ.
ಈ ಬಗ್ಗೆ ದಾದ ಪನ್ಪರ್?
ಇವಡು ನಂಕ್ ಜಾತ್ರೆ ಪಂಡ ಒಂಜಿ ವಿಶೇಷ ವಿಶೇಷ ದಾಯ ಪಂಡ ಸುಮಾರು 100 ವರ್ಷಡ್ದು ಬುಕ್ಕ ಒಂಜಿ ನಂಕ್ ರಥತ್ತ ಸಂಭ್ರಮದ ಒಂಜಿ ನಂಕ್ ಜಾತ್ರೆ ಎಂದೇ ಪನೊಲಿ. ಐನ ಒಂಜಿ ಆ ಕಾರ್ಯನು ಮಲ್ತೊಂದುಲ್ಲ. ಸುಮಾರು 6 ತಿಂಗಳೊಡ್ದು ಬುಕ್ಕ ಈ ಕಾರ್ಯನು ಮಲ್ತೊಂದುಲ್ಲ. ಎಂಕ್ಲ 6 ತಿಂಗಳೊಡ್ದು ಪಂಡ ಸಾಧಾರಣ ಏಪ್ರಿಲ್ ಮೇಡ್ದು ನಿಕ್ ಮರಣ ಪೂರ ಕಡ್ತದು ಮುಲ್ಪನೆ ಕೆಲಸ ಮಲ್ಪೊಡು ಅನ್ಪುನ ಎಂಕಲ್ನ ಒಂಜಿ ಅಪೇಕ್ಷೆ ಇತ್ತು. ಅವೇ ಪ್ರಕಾರ ಮುಲ್ಪನೆ ಮಲ್ತೊಂದುಲ್ಲ ಈ ಕೆಲಸನು. ದಾದ ಪಂಡ ಈ ಕೆಲಸವನ್ನು ಮುಲ್ಪನೆ ಎಂಕ್ಲ ಪಂಡ ದಿನಂಪ್ರತಿ ದಿನಾಲ ತೂವೊಂದು ಈ ಕೆಲಸದ ಪೊರ್ಲುನು, ಈ ಕೆತ್ತನದ ಕೆಲಸದ ಪೊರ್ಲುನು ದಿನಾಲ ಎಂಕ್ಲ ತೂವೊಂದು ಐಕ್ ಬೋಡಾಪುನ ಸಲಕರಣೆ ಎಂಕ್ಲನ ಮುಲ್ಪನೆ ಮಲ್ತೊಂದು ಎಂಕ್ಲ ಈ ಕ್ಷೇತ್ರಡೆ ಮಲ್ಪೊಡು ಅನ್ಪುನ ಯೋಚನೆ ಮಲ್ತದ. ಆ ಯೋಚನೆ ಯೋಜನೆ ಆ ದೇವರ ಸಹಕಾರ ಕೊಡ್ತೀವಿ. ಅಂಚನೆ ಆ ಒಂದುಂಡು. ಅಂಚನೆ ದಾದನ್ ಪಂಡ ಈ ರಥಕ್ಕೂ ದಾನಿ ನಕಲ್ನ ಕೈ ಹಿಡ್ದು ಮರಕ್ಲೇನ ಎಂಕ್ಲ ಸಂಗ್ರಹ ಮಲ್ತದ. ಅಂಚನೆ ಬೊಡಾಪುನಾತ್ ಮರಲ ತಿಕ್ಕಂಡು ಸಾಗುವಾಣಿ ಮರಟ್ಟೆ ಮಲ್ತದ. ಬುಕ್ಕ ಚಿರುಪು ಅಡಿತಾಯಿನ ಭೀಮದ ಲ ವೀಲ್ಲ ಚಿರುಪು ಬುಕ್ಕ ಪೂರ ಸಾಗುವಾಣಿ. ಅಂಚನೆ ಈ ರಥ 37 ಫೀಟ್ ಎತ್ತರ ಬರ್ಪುಂಡು. ಆಯ್ತು ದೇವರ ಕುಲ್ಲು ನಾಡೆ 10.5 ಫೀಟ್ ಹಿಡಿದು ಬುಕ್ಕ ಇನ್ನ ಡೂಮ್ ಬರ್ಪುಂಡು. ಅಂಚನೆ ಟೋಟಲ್ 37 ಫೀಟ್ ಎತ್ತರ ಬರ್ಪುಂಡು. ಅಂಚನೆ ದಾದ ಪಂಡ ಈ ರಥತ್ತ ಒಂಜಿ ವಿಶೇಷತೆ ಪಂಡ ಅವು ಎಂಕ್ಲ ನೆನಪಂದ ನಂಚಿನ ದೇವೆರ್ನ ಚಕ್ಕಿ ತಂದೆ ಪನೋಲಿ. ದಾದ ಪಂಡ ಒಂದು ಒಂಜಿ 6 ತಿಂಗಳು ಈ ನಮೂನೆದ ಒಂದು ಕೈಟ್ ಕೈತ ಕೆತ್ತನೆ ಪಂಡ ಒಂದು ಪೂರ ಮಾಪ ಆತನ ಕೈತ ಕೆತ್ತನೆ ಮಂಡ ದಮ ಕೋಟೇಶ್ವರ ಆತನ ಬೆತೆ ಒಲ್ಲ ಮಲ್ಪುಂಡು ಇತ್ತನ ನೇನು ಮೆಷಿನರಿ ಮಲ್ಪಿರು. ಮೂಲು ಕೈತ ಕೆಲಸೋಡು ಕೆತ್ತನದ ಕೆಲಸೋಡು ಮಲ್ತದಿರು. ಇದು ಬಾರಿ ಪೊರ್ಲಾದ ಒಂದುಂಡು. ಅಂಚನೆ ದಾನಿ ನಕಲ್ನ ಕೈ ಹಿಡ್ದು ಸಂಗ್ರಹ ಮಲ್ತದಲ ಮಲ್ತೊಂದುಲ್ಲ. ನೆಕ್ ಈ ದೇವಸ್ಥಾನಕ್ಕೆ 1500 ವರ್ಷ ನೆಕ್ ಇತಿಹಾಸ ಉಂಟು ದೇವಸ್ಥಾನ ಜಲದುರ್ಗಾ ದೇವಿನ. ಅಂಚನೆ ಓ ಅಲ್ಪ ದೂರದ 1.5 ಕಿಲೋಮೀಟರ್ ದೂರೋಡು ಜಲದುರ್ಗೆ ಉದ್ಭವ ಆದೇರು ಅಲ್ಪ. ಹಿಡಿದು ಬುಕ್ಕ ಋಷಿಮುನಿಕ್ಲ ತಪಸ್ಸು ಹಿಡ್ದಾದ ಮುಲ್ಪ ಮಹಾಗಣಪತಿ ದೇವರ್ನಾಲ ಉದ್ಭವ ಆತನು. ಅಂಚ ಐದು ಬೋದ ಬೊಡಾದ್ ಮುಲ್ಪನೆ ಜಲದುರ್ಗೆನ ಕ್ಷೇತ್ರನು ಕಟ್ಟದಿರು. ಅಪಗದ ನೆಟ್ಟು ರಾಜರ್ನ ನೆಟ್ಟು ರಾಜರ್ನಕ್ಲು ದುಂಬು ಮೈಸೂರದ ರಾಜರ್ನಕ್ಲು ಕೊಡ್ತಾನೆ ಅಂತ ಪನ್ಪುನ ಒಂಜಿ ನೆಕ್ ಹಿನ್ನೆಲೆ ಉಂಡು ಈ ರಥಕ್ಕೂ. ಮಂಡ ಈಡೆಗ್ಲ ಸುಬ್ರಹ್ಮಣ್ಯಗ್ಲ ರಾಜರ್ನಕ್ಲು ರಥ ಕೊಡ್ತಿರುವ ಪನ್ಪುನ ಹಿನ್ನೆಲೆ ಉಂಡು. ಅದೊಂದು ಪಂಡ ಆ ರಥ ಇತ್ತೆಲ್ಲ ಉಂಡು. ಮುಲ್ಪದ ರಥ ದಾನೆ ಪಂಡ ನೆಕ್ ಐಕ್ ಮಾಡದ ವ್ಯವಸ್ಥೆ ಪೂರ ಸರಿಯಾದ ಇದ್ಯಂದನ ದಾದು ರಥನ ಒಂಚೂರು ಬರ್ಸೋಡ್ದಾದು ಒಂಚೂರು ಅವು ಐನ ಬುರ್ದು ಬೋಂಡು. ಅಂಚ ಅದು ಪುನಃ ಒಪ್ಪ ಸತ್ತಾದ ರಥ ಮಲ್ತೊಂದು.
ಬಂಧುಲೆ, ನಮ್ಮೊಟ್ಟಿಗೂ ವ್ಯವಸ್ಥಾಪನಾ ಸಮಿತಿ ಸದಸ್ಯರಾಯನಂಚಿನ ಪಿ ವೆಂಕಟಕೃಷ್ಣ ಪೆರ್ವಾಜ ಸರುಳ್ಳೆರ್. ಬಲೆ ಮೆರಡ ಪಾತಿರ್ಗ. ನಮಸ್ತೆ. ಈ ಕ್ಷೇತ್ರಡ್ ಏತ್ ವರ್ಷದ ಬೊಕ್ಕ ಈರ್ಲ ಒಂಜಿ ಪಾಲ್ದಾರರಾದುಲ್ಲರ್, ಅಂಚನೆ ಕ್ಷೇತ್ರದ ಒಂಜಿ ಕಾರಣಿಕದ ಬಗ್ಗೆ ಎಂಗ್ಲೆಗ್ ತೆರಿಪಾದ್ ಕೊರೊಲ್ಯೆ.
ಪಂಡ ಏನು ಈ ಕ್ಷೇತ್ರ ಪಂಡ ಎಂಕ್ ಪುಟ್ಟು ಬರ್ತದೆ ಮೂಲು. ಸಾಧಾರಣ ಒಂಜಿ 50 ವರ್ಷ ತೊಕ್ಕೊನೆ ಮೂಲು ಉಳ್ಳೆ. ಪಂಡ ಸಾಧಾರಣ 92 ಎಂಕ್ ಜಾತ್ರೆಯನ್ನು ಶುರು ಮಾಡ್ತಾರೆ 92. ಅವಾಗ ಬೇರೆ ದೇವದಾಸ್ ಶೆಟ್ಟರು ಭುಕ್ತೇಶ್ವರ ಇದ್ದರು, ರಮೇಶ್ ಶೆಟ್ಟರು ಇತ್ತು. ಅಪ್ಪ ಈ ನಾಲ್ಕು ಕುಡಿತ ಒಳ್ಳೆ ಮತ್ತು ಇತ್ತು. ಇತ್ತಕ ಜಾತ್ರೆ ಅಂತ ಶುರು. ಇತ್ತು ಬೊಕ್ಕ ಎಂಕ್ಲೆ ಬಂಡ ಜಾತ್ರೆ ಆಯ್ಬೊಕ್ಕ ಎಂಕ್ಲ ಒಂಜಿ ಉಲ್ಲಾಕನ ಭಂಡಾರ ಬರ್ಪುನ ಒಂಜಿ ಕ್ರಮ ಉಂಟು. ಉಲ್ಲಾಕನ ಭಂಡಾರ ಉಂಟು. ಎಂಕ್ಲ ಎಂಕ್ಲ ಕುಟುಂಬದಾಗ ಒಂಜಿ ಉಲ್ಲಾಕನ ಭಂಡಾರ ಮತ್ತು ಮುಳುಗ ಚಾಕು ಮಾಡ್ಕೊ. ಅದಕ್ಕೆ ಬಂದು ದೇವರು ಪುನಃ ದೇವರ ಸುತ್ತ ಹಂಗೆ ಬರಿಯಾರ ಉಂಟು. ದೇವ್ರ ಸುತ್ತಿ ಬತ್ತು ಸುತ್ತ ಬರಿಯಾರ ಉಂಟು. ಅಂಚನೆ ಆಯ್ತು. ಬೊಕ್ಕ ನವರಾತ್ರಿ ಪೊರ್ತು ಜಾತ್ರೆ ಪೊರ್ತು ಎಂಕ್ಲಾಗ ಮಾಂತ ಬತ್ತು ಮೂಲು ದೇವರ ಸೇವೆ ಮಾಡ್ಕೊ. ಇತ್ತೆ ರಥ ದುಂಬು ಮಾತ್ರ ಒಂಜಿ ದುಂಬುದಾಗ ಮಾತ್ರ ಏನ ಕುರು ಪೂರ ಉಂಡು. ಇಂಚ ಕರಿ ಜಾತ್ರೆ ಎಂಕ್ಲು ಎಂಗ್ಲ ಕಮಿಟಿ ಒಂಜಿ ಮಲ್ಪುನ ಒಂಜಿ ಸಂಕಲ್ಪ ಮಾಡ್ತು. ಅಂಚಿನ ಬಾರಿ ಪೊರ್ಲುತೆ ಅವುಂಟು.
ಅಣ್ಣರೆ ಅನ್ಕೇನುಡು ಕ್ಷೇತ್ರದ ಈರ್ತು ಈ ಪ್ರಕಾರಡ್ ಏನ ಮಾತ ಕಾರಣಿಕಲ್ ನಡತದನ್ ಪನ್ಪಿನ?
ಮೂರು ಕಾರಣಿಕ ಬಂದ ದೇವರನ್ನ ತಂದೆ ದೈವಗಳನ್ನ ಕಾರಣಿಕ. ಉಲ್ಲಾಕು ಮೈಸಂತೆ ಕಲ್ ಕುಲಕಲ್ಗುಟ್ಟಿ ದೈವದ ಜಾತ್ರೆದ ವರ್ಷ ಅವು ಜಾತ್ರೆ ಶುರು ನೇಮ ಶುರು ಆಯ್ನ. ದುಂಬು ನೇಮ ಇಜ್ಜಾಂಡ್. ಅವು ಜಾತ್ರೆ ಕಡೆ ನೇಮ ಕೊರೊಂದುಂಡು. ಕಲ್ಲುರ್ಟಿಗ್ ಅಂಜನೆ ಈ ಸರ್ತಿ ಎಂಗ್ಲ ಕಮಿಟಿ ಸತ್ತಾಯಿನ ಒಂಜಿ ಎಂದು ಮಾಡ್ತು ಮಾಡ್ತು. ಎಂಕ್ಲ ಕಮಿಟಿ ಬದುಕು ಬ್ರಹ್ಮಕಲಶಾಯಿನ ಬರ್ತು ದುಂಬುದ ಐಕ ಪೊರ್ತುಲ ಕಮಿಟಿ ಏನಿತ್ತೆ.
ಹಾ ಹಾ ಹಾ
ಇತ್ತೆ ಏನೊಂಜಿ 18 ವರ್ಷ ಏನು ದೇವರನ್ನ ಬಿರುಸೂರಿ ಬಚ್ಚೆ ಇತ್ತೆ ಮೆಗ್ಗಿ ಬತ್ತೊಂದುಲ್ಲೆ ಅಂದ್ ಇತ್ತೆ ಮೆಗ್ಗಿ ಬಂತೊಂದುಲ್ಲೆ. ಇತ್ತೆ ದೇವರನ್ನ ಕೆಲಸ ಮತ್ತೊಂದು ಮಂತೊಂದುಲ್ಲೆ. ಎಂಗ್ಲ ಮೂಲು ಸುತ್ತ ಎಂಕ್ಲವೇ ಒಂಜಿ 10 ಇಲ್ಲು ಉಂಡು.
ಸರಿ, ಇತ್ತೆ ಜಾತ್ರೋತ್ಸವದ ವಿಚಾರವಾದ ಎಂಕ್ಲನ ಭಕ್ತರಿಗ್ ಪನ್ಪಿನಂಡ ಜಾತ್ರೋತ್ಸವ ಏಪರ್ದ್ ಏಪ ಮುಟ ನಡಪುಂಡು, ರಥೋತ್ಸವ ಏಪ ನಡಪುಂಡು?
ಈಯೋಡು ನಂಕ್ 12ನೇ ತಾರೀಕಿಗೆ ನಂಕ್ ಹರೀಶ್ ಆಚಾರ್ಯ ಬೋಳ್ಯಾರ್ ಮೆಕ್ಲು ರಥಕ್ಕೂ ರಥನ ಎಂಕ್ಲೆಗ್ ಕ್ಷೇತ್ರಕ್ಕೂ ಬುಡ್ದು ಕೊರ್ಪೆರ್. ಐಡ್ದು ಬುಕ್ಕ 15 ಬಯ್ಯಾಗ್ಲ 14 ಬೊಲ್ಪುಗುಲ ರಥ ಸಮರ್ಪಣೆ. 16 ಬೊಲ್ಪುಗು 9:45 ಹೊಡೆದು 10:10 ಉಲೈ ರಥನು ಅಪ್ಪೆ ಜಲದುರ್ಗೆಗ್ ಸಮರ್ಪಣೆ ಆಪುಂಡು. ಅಯ್ಯ ಐಡ್ದು ಬುಕ್ಕ ಬಯ್ಯಾಗ್ ಕೊಡಿ ಏರ್ದು ಜಾತ್ರೆ, 17ಗ್ ಪೇಟೆ ಸವಾರಿ, 18ಮಗು ದರ್ಶನ ಬಲಿ, 11ಗ್ ರಥೋತ್ಸವ, ಐದು ಬುಕ್ಕ ಸಿಡಿಮದ್ದು ಪ್ರದರ್ಶನ ಪಂಡ ಎಂಕ್ಲ ಪೆರುವಾಜದ ಬೆಡಿಂದೆ ಎಂಕ್ಲ ಮಲ್ತ. ಅಂಚ ಇರುವೆಗ್ ದೇವರನ ಜಲಕ, 21 ಭೂತ ಆಡೆಗ್ ಜಾತ್ರೆ ಸಮಾಪ್ತಿ ಆಪುಂಡು.
ಇತ್ತೆ ನಮದಾದ ಪನ್ಪುನು ಪಂಡ ಮಾತ ಭಕ್ತಾಭಿಮಾನಿಲು ದೇವಸ್ಥಾನದ ಜಾತ್ರೋತ್ಸವಗ ಬರಡು.
ಮಾಂತ ಭಕ್ತಾಭಿಮಾನಿಗಳು ಈ ಸರ್ತಿ ದಾದ ಪಂಡ ಎಂಕ್ಲೆಗ್ ರಥಕ್ಕೂ ಒಂಜಿ 20,000 ಜನತ ನಿರೀಕ್ಷಣೆ ದೀತ. ಐಡ್ದು ಜಾಸ್ತಿ ಜನ ಬರ್ಪುಂಡು. ಪಂಡ ಈ ಪೆರುವಾಜದ ಜನಕುಲೆ ದಾನದ ಪಂಡ ಈ ರಥ ಪೆರುವಾಜ ಮಾಂತ ಕ್ಷೇತ್ರದ ಬರ್ಪುನ ಭಕ್ತಾದಿಗಳು ರಥ ಪನ್ಪುನ ಒಂಜಿ ಬಾರಿ ಮಲ್ಲ ಒಂಜಿ ವೈಭವದ ಕೆಲಸ ಆತಂದು. ಐನ್ ಮಾಂತ ದೇವರು ನಿರ್ವಿಘ್ನವಾದ ನೆರವೇರಿಸೋದು ಕೊಡ್ತಾರೆ. ನನ್ನ ದುಂಬುಗಳ ಅಪ್ಪೆ ಜಲದುರ್ಗೆ ಮಾಂತೆರಿಗ್ಲ ಆಯುರ ಆರೋಗ್ಯ ಐಶ್ವರ್ಯ ಭಾಗ್ಯನು ಕೊರಡು ಪನ್ಪುನ ಎಂಕ್ಲಲ ಅಪೇಕ್ಷೆ.
ನರೆ ಅಗೆಯುವಾಗ ಪೇರುಕಿ ಪೇರಚ ಉದ್ಭವ ಕ್ಷೇತ್ರ ಆಗಿರುವಂತದ್ದು ಇದೇ ಜಲದುರ್ಗಾದೇವಿ ಕ್ಷೇತ್ರ. ನಂಬಿ ಬಂದ ಭಕ್ತರಿಗೆ ಇಂಬನ್ನ ಕೊಡುವಂತಹ, ಯಾವುದೇ ಸಮಸ್ಯೆ ಬಂದ್ರೂ ಕೂಡ ಈ ದೇವಾಲಯಕ್ಕೆ ಬಂದು ಪ್ರಾರ್ಥಿಸಿದ್ರೆ ಆ ಸಮಸ್ಯೆ ಕೂಡ ಪರಿಹಾರ ಆಗುತ್ತೆ. ಅಂತಹ ಒಂದು ಪ್ರಶಾಂತಮಾನವಾದ ವಾತಾವರಣದ ನಡುವೆ ಇರುವಂತಹ ಒಂದು ಸುಂದರವಾದ ಕ್ಷೇತ್ರವೇ ಜಲದುರ್ಗಾದೇವಿ ಕ್ಷೇತ್ರ. ನೋಡಿದ್ರಲ್ಲ ಕ್ಷೇತ್ರದ ಇತಿಹಾಸವೇನು, ಇಲ್ಲಿನ ಮಹಿಮೆ ಏನು ಅನ್ನೋದನ್ನ. ಮತ್ತೊಂದು ಕಾರ್ಯಕ್ರಮದ ಮೂಲಕ ನಿಮ್ಮನ್ನ ನಾನು ಭೇಟಿಯಾಗ್ತೇನೆ. ಅಲ್ಲಿವರೆಗೂ ನೀವು ಮಿಸ್ ಮಾಡದೆ ನೋಡ್ತಾ ಇರಿ Zoomin Tv. ನಮಸ್ಕಾರ.